ಕರಾವಳಿಯಲ್ಲಿ ಈಗ ದೈವಗಳ ನೇಮೋತ್ಸವ, ಜಾತ್ರೆಗಳದೇ ಸಡಗರ. ಒಂದೆಡೆಯಾದ್ರೆ ಜಿಲ್ಲೆಯ ಹಲವೆಡೆ ಪ್ರಮುಖ ದೇವಾಲಯಗಳ ಜೀರ್ಣೋದ್ಧಾರ, kola ಹೀಗೆ ಧಾರ್ಮಿಕ ಆಚರಣೆಗಳ ವೈಭವ ಜೋರಾಗಿದೆ. ಈ ಎಲ್ಲ ಧಾರ್ಮಿಕ ಕೈಂಕರ್ಯಗಳಿಗೆ ಮಲ್ಲಿಗೆ ಹೂವು ಅತಿ ಪ್ರಾಮುಖ್ಯ. ಆದರೆ ಮಲ್ಲಿಗೆ ಬೆಳೆ ನಷ್ಟದ ಪರಿಣಾಮ ಹೂಗಳು ಸಿಗದೆ ಬೆಲೆಗಳು ಗಗನಕ್ಕೇರಿದೆ.
ಹೌದು, ಶಂಕರಪುರ ಮಲ್ಲಿಗೆ ಅಂತಾರಾಷ್ಟ್ರೀಯ ಮಾನ್ಯತೆ ಪಡೆದ ಹೂವು. ದೇವರಿಗೆ ಈ ಹೂವು ಅತಿ ಶ್ರೇಷ್ಠ. ಬಾಳೆಗಿಡದ ದಾರದಿಂದ ಅಟ್ಟಿಗಳನ್ನು ಮಾಡಿರುವ ಕಾರಣ ಈ ಹೂವಿಗೆ ಪ್ರಮುಖ ಪ್ರಾಶಸ್ತ್ಯ. ಉಡುಪಿಯ ಶಂಕರಪುರ ಮಲ್ಲಿಗೆ ಅಂದರೆ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಬೇಕಾದ ಮತ್ತು ಸರ್ವಧರ್ಮೀಯರು ಬಳಸುವ ಹೂವು. ತನ್ನ ಸುವಾಸನೆ ಮತ್ತು ಎಸಳಿನ ಸೌಂದರ್ಯದಿಂದ ಎಲ್ಲರನ್ನೂ ಸೆಳೆದ ಸುಗಂಧಿ ರಾಣಿ ಈ ಹೂವು. ಕರಾವಳಿಯಲ್ಲಿ ಈಗ ದೈವ ಮತ್ತು ದೇವರ ಜಾತ್ರೋತ್ಸವದ ಸೀಸನ್. ದೇವರ ಶಯನ ಪೂಜೆಗೆ ಮಲ್ಲಿಗೆ ಹೂವು ಬೇಕು. ಹೀಗಾಗಿ ಶಂಕರಪುರ ಮಲ್ಲಿಗೆಗೆ ಎಲ್ಲಿಲ್ಲದ ಬೇಡಿಕೆ. ಉಡುಪಿ ಜಿಲ್ಲೆ ಮಾತ್ರವಲ್ಲದೆ ಮುಂಬೈ ಸೇರಿದಂತೆ ಹೊರ ರಾಜ್ಯಗಳಿಗೆ ಕಾಪು ತಾಲೂಕಿನ ಕಟಪಾಡಿ ಗ್ರಾಮದ ಶಂಕರಪುರದಲ್ಲಿ ಬೆಳೆಯುವ ಮಲ್ಲಿಗೆ ರಫ್ತಾಗುತ್ತವೆ.
ಸ್ವಲ್ಪ ಜನವರಿಯಿಂದ ಕಡಿಮೆ ಇರೋದ್ರಿಂದ ದರ ಸ್ವಲ್ಪ ಜಾಸ್ತಿ, 1000, 1000 2000 ತನಕ ಹೋಗಿದೆ. ಮತ್ತು ಈ ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ಮಲ್ಲಿಗೆ ಕೂಡ ಕಮ್ಮಿ. ಈ ಚಳಿಗಾಲ, ಬೇಸಿಗೆ, ಸೆಕೆ ಅದು ಇದರಿಂದ ಮಲ್ಲಿಗೆ ಕೂಡ ಸರಿಯಾಗಿ ಒಳ್ಳೆಯದಿಲ್ಲ. ದರ ಸ್ವಲ್ಪ ಉಂಟು, 1900 2000 ತನಕ ಉಂಟು. ಈಗ ಈ ವಾರದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ, ಒಂದು 500 900, ನಿನ್ನೆ 950 ರೂಪಾಯಿ ದರ ಇತ್ತು. ಮತ್ತು ಇದನ್ನು ಮಲ್ಲಿಗೆ ಬೆಳೆಗಾರರಿಗೆ ಸ್ವಲ್ಪ ನಷ್ಟ ಕೂಡ ಆಗ್ತದೆ. ಶಂಕರಪುರ ಮಲ್ಲಿಗೆ ಅಂದರೆ ಎಲ್ಲ ಊರ ಕಡೆ ಹೋಗ್ತದೆ. ಮತ್ತು ಇದು nema, kola, ಉತ್ಸವ, ದಕ್ಕೆ ಬಲಿ ಅದಕ್ಕೆಲ್ಲ ಮಲ್ಲಿಗೆಯನ್ನು ತಗೊಳ್ತಾರೆ. ಆರ್ಡ್ರ್ ಥರ ಮಲ್ಲಿಗೆ ದರ ಸ್ವಲ್ಪ ಜಾಸ್ತಿ ಆಗ್ತದೆ. ಕೆಲವರು ಅಮೆರಿಕ ಎಲ್ಲ ಹೋಗುವವರು ತಗೊಂಡು ಹೋಗ್ತಾರೆ, bengaluru, ಬಾಂಬೆ, ದುಬೈಗೆಲ್ಲ ಕೆಲವರು ಹೋಗುವವರು ತಗೊಂಡು ಹೋಗ್ತಾರೆ. ಬಟ್ ಇಲ್ಲಿ ಊರಿನವ್ರಿಗೆ ಸ್ವಲ್ಪ ಬೆಳೆಗಾರರಿಗೆ ಸ್ವಲ್ಪ ಕಷ್ಟ, ಬೆಳೆ ಸರಿಯಾಗಿ ಆಗುವುದಿಲ್ಲ.
ಒಂದೆಡೆ ಜಾತ್ರೆ, nema, kola, ಜೀರ್ಣೋದ್ಧಾರ ಹೀಗೆ ಎಲ್ಲೆಲ್ಲೋ ಧಾರ್ಮಿಕ ಕಾರ್ಯಕ್ರಮಗಳು. ಇನ್ನೊಂದೆಡೆ ಚಳಿ ಹಾಗೂ ಬಿಸಿಲಿನ ವಾತಾವರಣದಿಂದ ಮೊಗ್ಗುಗಳು ಹಾಳಾಗುತ್ತಿವೆ. ಹೀಗಾಗಿ ಮಲ್ಲಿಗೆ ಕೊರತೆ ಹಿನ್ನೆಲೆ ಬೆಲೆ ಗಗನಕ್ಕೇರಿದೆ. ಅಟ್ಟಿಗೆ 950ರಿಂದ 1000ವರೆಗೆ ಬೆಲೆ ಏರಿಕೆಯಾಗುತ್ತಿದೆ. ಕೃಷಿಕರು ಒಂದೆಡೆ ಸಂಕಷ್ಟದಲ್ಲಿದ್ದರೆ ಮಧ್ಯಮ ವರ್ಗದ ಜನರು ಕೊಳ್ಳಲು ಹಿಂದೆ ಮುಂದೆ ನೋಡುವ ಸ್ಥಿತಿ ಇದೆ. ಬೆಳೆದವನಿಗೂ ಮಾರುವವನಿಗೂ ಸಂಕಷ್ಟದ ಕಾಲ ಸದ್ಯ ಮಾರುಕಟ್ಟೆಯಲ್ಲಿದೆ.
ಶಂಕರಪುರ, ಶಿರುವ, ಇನ್ನಂಜೆ, ಮೂಡಬೆಟ್ಟು ಈ ಭಾಗದಲ್ಲಿ ಜಾಸ್ತಿಯಾಗಿ ಜನರು ಮಲ್ಲಿಗೆ ಕೃಷಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ತುಂಬ ವರ್ಷಗಳಿಂದ ಆ ಕೃಷಿಯನ್ನೇ, ಮಲ್ಲಿಗೆ ಕೃಷಿಯನ್ನೇ ಅವಲಂಬಿಸಿದ ತುಂಬ ಜನರು ಇಲ್ಲಿ ಇದ್ದಾರೆ. ಕಾಲಕ್ರಮೇಣವಾಗಿ ಈಗ ಸ್ವಲ್ಪ ಮಲ್ಲಿಗೆ ಕೃಷಿ ಕ್ಷೀಣಿಸುತ್ತಾ ಇದ್ದುದನ್ನು ನಾವು ಕಂಡು ಬರ್ತಿದ್ದೇವೆ. ಅವರಿಗೆ ಈಗ ಸರ್ಕಾರದ ನೆಲೆಯಲ್ಲಿ ಕೂಡ ಒಂದು ಉತ್ತಮ ಸಹಕಾರವನ್ನು ಸಿಕ್ಕಿದರೆ ಒಳ್ಳೆಯ ಬೆಳೆಯನ್ನು ಇಲ್ಲಿ ಮಲ್ಲಿಗೆಗಾರರು ಮಾಡ್ಬೋದು. ಅವರಿಗೆ ಪ್ರೋತ್ಸಾಹದ ಅಗತ್ಯ ಇದೆ ಈಗ. ಈ ದಿನಗಳಲ್ಲಿ, ಇನ್ನು ಮುಂದಿನ ದಿನಗಳಲ್ಲಿ kola ಮತ್ತು ಡಕ್ಕೆ ಬಲಿ, ಮದುವೆ ಸಮಾರಂಭ ಇರುವುದರಿಂದ ಮಲ್ಲಿಗೆಯ ರೇಟ್ ಸ್ವಲ್ಪ ಜಾಸ್ತಿ ಆಗುವ ಸಾಧ್ಯತೆ ಕೂಡ ಇದೆ. ಆದರೆ ಆದಷ್ಟು ಮಲ್ಲಿಗೆಯ ಬೆಳೆಗಾರರ ಕಡೆ ಗಮನ ಕೊಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ಉತ್ತಮ ಲಾಭದಾಯಕ ಕೃಷಿಯನ್ನು ಕೂಡ ಗಳಿಸುವಲ್ಲಿ ಆಗ್ಬೋದು.
ಒಟ್ಟಾರೆ ಈ ಮಲ್ಲಿಗೆಗೆ ಪರ್ಯಾಯವಾದ ಹೂವು ಇನ್ನೊಂದಿಲ್ಲ. ಈ ಕಾರಣದಿಂದ ಶಂಕರಪುರ ಮಲ್ಲಿಗೆ ದರ ಮಾತ್ರ ಚಿನ್ನದ ದರಕ್ಕೆ ಪೈಪೋಟಿ ನೀಡುತ್ತಿದೆ. ಬೆಳೆಗಾರರ ಹಿತದೃಷ್ಟಿಯಿಂದ ಸರ್ಕಾರ ಸೂಕ್ತ ಯೋಜನೆ, ಸರಿಯಾದ ಪರಿಹಾರ ಇಂತಹ ಸಮಯದಲ್ಲಿ ರೂಪಿಸುವುದು ಅನಿವಾರ್ಯವಾಗಿದೆ.